ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಏಳನೇ ತರಗತಿ ಪ್ರಥಮ ಭಾಷೆ kannada ಪದ್ಯಭಾಗ ಎರಡು ಸ್ವಾತಂತ್ರ್ಯ ಸ್ವರ್ಗ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ನಿರ್ಭೀತ ಭಯವಿಲ್ಲದ, ಮಸ್ತಕ ತಲೆ, ಹೋಳು ತುಂಡು, ಹರವು ವಿಸ್ತಾರ, ವಾಹಿನಿ ನದಿ, ಹರಿಗಡಿಯದೆ ಹರಿಯುವಿಕೆಯು ನಿಲ್ಲದೆ, ವೈಶಾಲ್ಯ ವಿಶಾಲತೆ, ಧ್ರುವತಾರೆ ಧ್ರುವ ನಕ್ಷತ್ರ, ನಿರ್ಮುಕ್ತ ಸರ್ವ ಸ್ವತಂತ್ರ. ಮುಂದಿನ ಭಾಗ, ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಸ್ವಾತಂತ್ರ್ಯ ಸ್ವರ್ಗದಲ್ಲಿ ಅಭಿಮಾನಧನವೆನಿಪ ಮಸ್ತಕವು ಹೇಗಿರುತ್ತದೆ? ಉತ್ತರ: ಸ್ವಾತಂತ್ರ್ಯ ಸ್ವರ್ಗದಲ್ಲಿ ಅಭಿಮಾನಧನವೆನಿಪ ಮಸ್ತಕವು ಜಗ್ಗದೆ, ಕುಗ್ಗದೆ, ತಗ್ಗದೆ, ಬಗ್ಗದೆ ಮೇಲ್ಮೊಗದಿ ನೀಟಾಗಿ ನಿಂದಿರುವುದು. ಎರಡನೆಯ ಪ್ರಶ್ನೆ, ಕವಿಯು ಬಾಳು ಹೇಗಿರಬೇಕೆಂದು ಆಶಿಸಿದ್ದಾರೆ? ಉತ್ತರ: ಸಂಕುಚಿತ ಮನೋಭಾವ ಅಳಿದು ವಿಶ್ವವು ಹೋಳಾಗದೆಯೇ ನಾವೆಲ್ಲ ಒಂದೇ ಎಂಬ ಬಾಳು ನಮ್ಮದಾಗಬೇಕೆಂದು ಕವಿ ಆಶಿಸಿದ್ದಾರೆ. ಮೂರನೇ ಪ್ರಶ್ನೆ, ಕವಿಯು ಸಂಪ್ರದಾಯದ ಅನಿಷ್ಟ ರೂಢಿ ನಿಯಮಗಳನ್ನು ಏನೆಂದು ಕರೆಯುತ್ತಾರೆ? ಉತ್ತರ: ಕವಿಯು ಸಂಪ್ರದಾಯದ ಅನಿಷ್ಟ ರೂಢಿ ನಿಯಮಗಳನ್ನು ನಿರ್ಜನ ಮರುಭೂಮಿ ಎಂದು ಕರೆಯುತ್ತಾರೆ. ನಾಲ್ಕನೇ ಪ್ರಶ್ನೆ, ಧ್ರುವತಾರೆ ಎಂದು ಕವಿ ಯಾರನ್ನು ಕರೆಯುತ್ತಾರೆ? ಹೃದಯ ವೈಶಾಲ್ಯತೆ, ಒಳ್ಳೆಯ ನಡೆನುಡಿಗಳು, ಮನಸ್ಸು ಅರಳುವ ಮಾತುಗಳು, ಪ್ರೀತಿ ದಯೆ ನಿನ್ನಲ್ಲಿದ್ದರೆ ನೀನೇ ಧ್ರುವತಾರೆ ಎಂದು ಕವಿ ಹೇಳುತ್ತಾರೆ. ಮುಂದಿನ ಭಾಗ, ಕೆಳಗಿನ ಪದಗಳಿಗೆ ಪದ್ಯದಲ್ಲಿರುವ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಜಗ ಜಗತ್ತು, ವಿಶ್ವ, ಪ್ರಪಂಚ. ಸತ್ಯ ನನ್ನಿ, ದಿಟ, ನಿಜ. ಮರಳುಗಾಡು ಮರುಭೂಮಿ. ಪ್ರವಾಹ ಹರಿಯುವಿಕೆ. ಪ್ರೀತಿ ಅನುರಾಗ, ಒಲವು ಒಲುಮೆ. ಅನುಗ್ರಹ ಕೃಪೆ, ಅಂಗೀಕಾರ.
ಮುಂದಿನ ಭಾಗ, ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ. ಮೊದಲನೆಯ ಪದ ಸ್ವತಂತ್ರ. ನಾನು ಸ್ವತಂತ್ರವಾಗಿರಲು ಬಯಸುತ್ತೇನೆ. ವಿಶಾಲ. ಆಕಾಶವು ತುಂಬ ವಿಶಾಲವಾಗಿದೆ. ನವೀನ. ನವೀನ ಮಾದರಿಯ ಉಡುಗೆ ತೊಡುಗೆಗಳು ಮಾರುಕಟ್ಟೆಗೆ ಬರುತ್ತವೆ. ಕಠಿಣ. ಯಾವುದೇ ಕೆಲಸವನ್ನು ನಾವು ಕಠಿಣವೆಂದು ಭಾವಿಸಬಾರದು. ಮಧುರ. ಕೋಗಿಲೆಯ ಕಂಠವು ಮಧುರವಾಗಿದೆ. ಮುಂದಿನ ಭಾಗ, ಕೊಟ್ಟಿರುವ ವಾಕ್ಯಗಳಲ್ಲಿರುವ ತಪ್ಪನ್ನು ಸರಿಪಡಿಸಿ ಬರೆಯಿರಿ. ಮೊದಲನೇ ವಾಕ್ಯ, ಅಕ್ಕಿ ಹಕ್ಕಿಯನ್ನು ತಿನ್ನುತ್ತಿದೆ. ಇದು ಹಕ್ಕಿ ಅಕ್ಕಿಯನ್ನು ತಿನ್ನುತ್ತಿದೆ ಎಂದಾಗಬೇಕು. ಎರಡನೆಯ ವಾಕ್ಯ, ಅನ್ನ ಅಣ್ಣವನ್ನು ತಿನ್ನುತ್ತಾನೆ. ಇದು ಅಣ್ಣ ಅನ್ನವನ್ನು ತಿನ್ನುತ್ತಾನೆ ಎಂದಾಗಬೇಕು. ಮೂರನೆಯ ವಾಕ್ಯ, ಬಾಳೆಯ ಹಣ್ಣನ್ನು ಬಾಳೆಯು ತಿಂದಳು. ಇದು ಬಾಳೆಯ ಹಣ್ಣನ್ನು ಬಾಲೆಯು ತಿಂದಳು ಎಂದಾಗಬೇಕು. ನಾಲ್ಕನೆಯ ವಾಕ್ಯ, ನಮ್ಮ ಶಾಲೆಯ ಆಶಾ ಹಸುರು ಬಣ್ಣದ ಪುಸ್ತಕ ತಂದಿದ್ದಾಳೆ. ಇದು ನಮ್ಮ ಶಾಲೆಯ ಆಶಾ ಹಸುರು ಬಣ್ಣದ ಪುಸ್ತಕ ತಂದಿದ್ದಾಳೆ ಎಂದಾಗಬೇಕು. ಮುಂದಿನ ಭಾಗ, ಅಭ್ಯಾಸ. ಮುಂದೆ ನೀಡಿರುವ ವಾಕ್ಯಗಳಲ್ಲಿ ಖಾಲಿ ಬಿಟ್ಟಿರುವ ಸ್ಥಳದಲ್ಲಿ ಆವರಣದಲ್ಲಿ ನೀಡಿರುವ ಪದಗಳ ಬಹುವಚನ ರೂಪ ಬರೆಯಿರಿ. ಮೊದಲನೆಯ ವಾಕ್ಯ, ನಮ್ಮ ಮನೆಯಲ್ಲಿ ಎಂಟು ಡ್ಯಾಶ್ ದನ ಇದೆ. ಉತ್ತರ, ದನಗಳು ಇವೆ. ಎರಡನೇ ವಾಕ್ಯ, ನಮ್ಮ ತರಗತಿಯಲ್ಲಿ ಅರವತ್ತು ಡ್ಯಾಶ್ ಹುಡುಗ ಇದ್ದಾನೆ. ಉತ್ತರ, ಹುಡುಗರು ಇದ್ದಾರೆ. ಮೂರನೆಯ ವಾಕ್ಯ, ಆರನೆಯ ತರಗತಿಯಲ್ಲಿ ಇಪ್ಪತ್ತು ಡ್ಯಾಶ್ ಹುಡುಗಿ ಇದ್ದಾಳೆ. ಉತ್ತರ, ಹುಡುಗಿಯರು ಇದ್ದಾರೆ. ಮುಂದಿನ ಭಾಗ, ಏಕವಚನ ಬಹುವಚನ ರೂಪಗಳನ್ನು ಬರೆಯಿರಿ. ಜಿಲ್ಲೆ ಜಿಲ್ಲೆಗಳು, ಊರು ಊರುಗಳು, ಕೊಠಡಿ ಕೊಠಡಿಗಳು, ನಾಯಿ ನಾಯಿಗಳು, ಹಕ್ಕಿ ಹಕ್ಕಿಗಳು, ನದಿ ನದಿಗಳು, ಬೆಟ್ಟ ಬೆಟ್ಟಗಳು, ಗುಡ್ಡ ಗುಡ್ಡಗಳು. ಅಭ್ಯಾಸ ಎರಡು. ಏಕವಚನ ಬಹುವಚನ. ಅಣ್ಣ ಅಣ್ಣಂದಿರು, ಚಿಕ್ಕಮ್ಮ ಚಿಕ್ಕಮ್ಮಂದಿರು, ದೊಡ್ಡಮ್ಮ ದೊಡ್ಡಮ್ಮಂದಿರು, ಅತ್ತೆ ಅತ್ತೆಯಂದಿರು, ತಮ್ಮ ತಮ್ಮಂದಿರು, ಭಾವ ಭಾವಂದಿರು. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.